ಇದು ರಥಕ್ಕೆ, ಇದು ದೇವರ ರಥ, ಬ್ರಹ್ಮ ರಥಕ್ಕೆಲ್ಲ main door full hand craft design, ಕೈಯಲ್ಲೇ ಮಾಡಿರೋದು.
ಹಾಂ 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 ಕೈಯಲ್ಲೇ ಮಾಡಿರೋದು. ಹಾಂ,
ಆಮೇಲೆ ಇದು ಬಿ ಎಸ್ ಚನ್ನಬಸಪ್ಪ ಬಟ್ಟೆ ಅಂಗಡಿ, ಅವ್ರ ಮನೆ ದಾವಣಗೆರೆ, ಅವ್ರ ಮನೆ ಹ್ಯಾಂಡ್ ಕ್ರಾಫ್ಟ್ಗೋಸ್ಕರ ನಾವೊಂದು ಒಂದೂವರೆ ತಿಂಗಳು ಎರಡು ತಿಂಗಳು ಟೈಮ್ ಬೇಕಾಗುತ್ತೆ.
ದಾವಣಗೆರೆ. ಹಾಂ, ಅವರು ಆರ್ಡ್ರ್ ಕೊಟ್ಟಿರೋದಾ? ಎರಡು ತಿಂಗಳು ಬೇಕಾ ಇದಿಷ್ಟು ಮಾಡೋಕ್ಕೆ?
ಎರಡು ತಿಂಗಳು ನೀವು ಕೆಳಗಿಂದ ನೋಡಿದ್ರೆ ಒಂಥರ ಏನೋ ಒಂಥರ ಫುಲ್ ಹ್ಯಾಂಡ್ ಕ್ರಾಫ್ಟ್ ಡಿಸೈನು, ಒಂದು ಹೂ ಹೂ ಥರ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕ್ಲೀನಾಗಿ. ಹಾಂ, ಇದು ಮಾಡಿಸೋದ್ರೆ ಎಷ್ಟಾಗುತ್ತೆ ಇದು?
ಇದೆಲ್ಲ ನಿಮ್ಗೆ ಒಂದು four point five five lakhs ತನಕ ಆಗುತ್ತೆ.
ಬೆಂಗಳೂರು, ದಾವಣಗೆರೆ, ಹುಬ್ಬಳ್ಳಿ ಈ ಥರ ಎಲ್ಲ ದೇ ಊರುಗಳಿಗೂ, ಇದು ಗುಜರಾತು ಮತ್ತು ಯು ಪಿ ಇಂಥಲ್ಲೆಲ್ಲ ದೇವಸ್ಥಾನಗಳ ಕೆತ್ತನೆ ಕೆಲಸಕ್ಕೆ ಮಾಡಿಕೊಟ್ಟಿರ್ತೀವಿ.
ಹಾಂ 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 ವಿಗ್ರಹಗಳನ್ನ ಕೆತ್ತೋ ಒಂದು ವರ್ಕ್ಶಾಪ್ ಇದೆ. ನೇರವಾಗಿ ತೋರಿಸ್ತೀನಿ ನಾನು ಲೈವ್ ಆಗಿ. ಅವರು ಸ್ವತಃ ಕೈಯಿಂದ ಮಾಡಿ ಅದನ್ನು ತಯಾರಿ ಮಾಡಿ ಬೇರೆ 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 ಕಡೆ ಆರ್ಡರ್ ಇದ್ದಂಗೆ ಕಳಿಸ್ತಾರೆ. ಬನ್ನಿ, ಆ ವರ್ಕ್ಶಾಪ್ ಒಳಗಿದ್ದೀನಿ, ಬನ್ನಿ ಒಂದೊಂದೇ ತೋರಿಸ್ತೀನಿ ನಾನು. ಇದು ರಥ ಕೆಲಸ ಮಾಡೋದಾ?
ರಥದ್ದು.
ಹಾಂ,
ಆಮೇಲೆ ಇದು ವುಡನ್ ಪೂಜಾ ರೂಮ್ ಇದೆ. ಇದೆಲ್ಲ ಈ ಥರ ಫ್ರೇಮ್ ಮಾಡ್ಕೊಂತೀವಿ.
ಪೂಜಾ ರೂಮ್ ಇದೆ. ಹಾಂ
ಇಲ್ಲಿ ಇದೆಯಲ್ಲ, ಇದೆಯಲ್ಲ, ಇದು ವುಡನ್ ಫ್ರೇಮ್ ಥರ ಮಾಡ್ಕೊಂಡು ಫುಲ್ ರೂಮ್ ಥರ.
ಹಾಂ, ಇದೇನಿದು? ಆಮೇ ಹಾಂ, ಅದನ್ನು ರಥ ಮಾಡ್ತೀರಾ?
ಅಲ್ಲ, ರಥ ಅಲ್ಲ, ವುಡನ್ ಇದು ಪೂಜಾ ರೂಮ್ ಮನೆಗೆ, ಮನೆ ಮನೆಗೆ ಹಾಂ ಮನೆಗೆ ಫುಲ್ ರೂಮ್ ರೂಮೇ ಅದು.
ಹಾಂ, ಪೂಜಾ ರೂಮ್ ಚೌಕಟ್ಟು ಥರ. ಹಾಂ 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 ಈ ಥರ ಡ್ರಾಯಿಂಗ್ ಬಿಡಿಸಿ ಮಾಡೋದಲ್ಲ?
ಹಾಂ, ಒಂದ್ಸರಿ ಡ್ರಾಯಿಂಗ್ ಹಾಕ್ಕೊಂಡು ಡಿವೈಡ್ ಮಾಡ್ಕೊಂಡು ಇದು ಕೆಲಸ ಮಾಡೋದು.
ಹಾಂ ಹಾಂ.
ಇವರು ಆರ್ಟಿಸ್ಟು.
ಮಂಟಪ ದೇವ್ರಿಗ
ಹಾಂ, ಮನೆಗೆ.
ಮನೆ ಮನೆ ದೇವರು ದೇವ್ರ ಕೋಣೆ ಬದಲು ಇದು ಇದು ಮಾಡ್ತಾರೆ.
ಹಾಂ, ಒಂದು ಸೆಟ್ ಅವರು ಅವರು ಒಂದು ಹಾಲಲ್ಲೇ ಇಡಂಗೆ ಮಾಡಿದ್ದಾರೆ.
ಓ, ಎಷ್ಟು ಅದು ಪ್ರೈಸ್ ಅದು?
ಇದೆಲ್ಲ ಒಂದು ಒನ್ ಪಾಯಿಂಟ್ ಸೆವೆನ್ ಫೈವಿಂದ ಟೂ ಪಾಯಿಂಟ್ ಟೂ ಫೈವ್ ತನಕನೂ.
ಲ್ಯಾಕ್ಸ್ ಅಲ್ಲ?
ಹಾಂ,
ಇದೊಂದು ಮಂಟಪಕ್ಕೆ ಒಂದೂವರೆ ಲಕ್ಷದಿಂದ ಎರಡೂವರೆ ಲಕ್ಷವರೆಗೂ ಆಗುತ್ತಂತೆ ದೇವ್ರ ಮಂಟಪ.
ಇದು ನೋಡಿ, ಇದು ರಥಕ್ಕೆ, ಇದು ದೇವರ ರಥ, ಬ್ರಹ್ಮ ರಥಕ್ಕೆಲ್ಲ ಇದಕ್ಕೆ ಇದು ಮಾಡ್ತಾರೆ.
ಹಾಂ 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 ಹಾಂ
ಇದೆಲ್ಲ ಇದಕ್ಕೆ ಇನ್ನೂ ಡಿಸೈನ್ ಬರ ಇದೆ.
ಹಾಂ ಹಾಂ
ಈ ಥರ ರಫ್ ಹೊಡೆದು ಅದಾದ್ಮೇಲೆ ಅದ್ರ ಮೇಲೆ ಡಿಸೈನ್ ಮಾಡ್ತಾ ಹೋಗ್ತೀವಿ.
ಓಕೆ. ಆಮೇಲೆ ನೆಕ್ಸ್ಟ್ ಏನು ತೋರ್ಸಕ್ಕೆ ಹೋಗ್ತಿದ್ದೀರಾ?
ಅದು ಇಲ್ಲಿ ಬನ್ನಿ, ತೋರಿಸ್ತೀನಿ.
ಹಾಂ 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 ಕೈಯಲ್ಲೇ ಮಾಡಿರೋದು.
ಇದು ಮೇನ್ ಡೋರು main door full hand craft design, ಕೈಯಲ್ಲೇ ಮಾಡಿರೋದು.
ಹಾಂ ಹಾಂ
ಆಮೇಲೆ ಇದು ಬಿ ಎಸ್ ಚನ್ನಬಸಪ್ಪ ಬಟ್ಟೆ ಅಂಗಡಿ, ಅವ್ರ ಮನೆ ದಾವಣಗೆರೆ, ಅವ್ರ ಮನೆ ಮೇನ್ ಡೋರ್ ಬಾಗಿಲಿಗೆ ಇದು ಮಾಡ್ಕೊಡ್ತಾ ಇದ್ದೀವಿ.
ದಾವಣಗೆರೆ. ಹಾಂ, ಅವರು ಆರ್ಡ್ರ್ ಕೊಟ್ಟಿರೋದಾ? ಆ ಬಟ್ಟೆ ಅಂಗಡಿ ಇದೆಯಲ್ಲ ಬಿ ಎಸ್ ಚೆನ್ನಪ್ಪ.
ಹಾಂ, ಬಿ ಎಸ್ ಚನ್ನಬಸಪ್ಪ ಅವರು.
ಹಾಂ ಹಾಂ ಇದೆರಡು.
ಇದು ಎರಡು ಡೋರು
ಓ, ಈ ಥರ. ಇದಕ್ಕೆ ಎಷ್ಟಾಗುತ್ತೆ ಇದು ಮಾಡಿಸೋದಾದರೆ?
ಅರೌಂಡ್ ಒಂದು two point five two point five lakhs ಲೆಕ್ಕ ಆಗುತ್ತೆ.
ಹಾಂ ಹಾಂ
ಆಮೇಲೆ ಇದು ಇದು ಹ್ಯಾಂಡ್ ಕ್ರಾಫ್ಟ್ಗೋಸ್ಕರ ನಾವೊಂದು ಒಂದೂವರೆ ತಿಂಗಳು ಎರಡು ತಿಂಗಳು ಟೈಮ್ ಬೇಕಾಗುತ್ತೆ.
ಎರಡು ತಿಂಗಳು ಬೇಕಾ ಇದಿಷ್ಟು ಮಾಡೋಕ್ಕಲ್ಲ?
ಎರಡು ತಿಂಗಳು ಮಾಡೋದು because because of labour.
ಹಾಂ ಹಾಂ Labour labour ಅಲ್ಲ.
ಹಾಂ, ಮುಂದೆ ಇದು ದೇವ್ರ ಮನೆದು ಸೀಲಿಂಗ್ ಸೀಲಿಂಗ್ ವರ್ಕ್ ಥರ ಬರುತ್ತೆ.
ಈಗ ಮುಂದೆ ಈಗ ಹಾಂ
ಇದೆಲ್ಲ ಒಂದು ಮುಚ್ಚಿಗೆ ಥರ ಬರುತ್ತೆ.
ಹಾಂ
ಇದು ನಿಮಗೆ ಫುಲ್ ಎಲ್ಲ ಅಂದರೆ ಫುಲ್ ಹೂ ಥರ ಡಿಸೈನ್ಸ್ ನಿಮ್ಗೆ ಕಾಣುತ್ತೆ.
ಸೀಲಿಂಗ್ ಅಲ್ಲ?
ನೀವು ಕೆಳಗಿಂದ ನೋಡಿದ್ರೆ ಒಂಥರ ಏನೋ ಒಂಥರ ಫುಲ್ ಹ್ಯಾಂಡ್ ಕ್ರಾಫ್ಟ್ ಡಿಸೈನು ಒಂದು ಹೂ ಹೂ ಥರ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕ್ಲೀನ್. ಹಾಂ ಹಾಂ ಇದು ಮಾಡಿಸೋದ್ರೆ ಎಷ್ಟಾಗುತ್ತೆ ಇದು?
ಇದೆಲ್ಲ ನಿಮ್ಗೆ ಒಂದು four point five five lakhs ತನಕ ಆಗುತ್ತೆ.
ಫೈವ್ ಲ್ಯಾಕ್ಸ್ ತನಕ ಆಗುತ್ತೆ.
ಹಾಂ, ಮತ್ತು ಸೈಡಿಗೂ ಕಾರ್ವಿಂಗ್ ಲೆಕ್ಕನೇ ಬರುತ್ತೆ.
ಹೌದಾ?
ಇದು ಸ್ಟೇರ್ ಕೇಸ್ ಪಿಲ್ಲರ್ ಫ್ರಂಟ್ ಬರುತ್ತಲ್ಲ, ಕೈ ಹಿಂಗೆ ಇಟ್ಕೊಂಡು ಹೋಗೋಕೆ ಫ್ರಂಟ್ ಇದೆಯಲ್ಲ, ರೈಲಿಂಗ್ಸ್ ಬರುತ್ತಲ್ಲ, ಅದು ಮುಂಚೆ ಇದು ಫಸ್ಟ್ ಸ್ಟಾರ್ಟಿಂಗ್ ಬರೋದು.
ಹಾಂ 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 ಹಾಂ
ಇದು ಬಿ ಎಸ್ ಚನ್ನ ಚನ್ನ ಚನ್ನಬಸಪ್ಪ ಅವ್ರ ಮನೆಗೆ ಹೋಗ್ತಾ ಇರೋದು ಇದು.
ಓ, ದಾವಣಗೆರೆ ಚನ್ನಬಸಪ್ಪ ಆ್ಯಂಡ್ ಸನ್ಸ್.
ದಾವಣಗೆರೆ. ಹಾಂ,
ಹಾಂ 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 ಫುಲ್ ಕೈಯಲ್ಲೇ ಮಾಡಿರೋದಲ್ಲ?
ಫುಲ್ ಕೈಯಲ್ಲೇ ಮಾಡಿರೋದು.
ನಮಸ್ಕಾರ.
ನಿಮ್ಮ ಅಂಗಡಿ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅಂದರೆ ನೀವು ಯಾವ ಥರ ವಿಗ್ರಹ ಮಾಡಿ ಮಾಡ್ತೀರಾ, ಯಾರ್ಯಾರಿಗೆ ಕೊಟ್ಟಿದ್ರಿ, ಎಷ್ಟು ವರ್ಷ ಆಯಿತು ಶುರುವಾಗಿ?
ಈ ಇದು ಈ shop ಬಂದ್ಬಿಟ್ಟು ನಮ್ಮ ಫಾದರು ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿರೋದು.
ಹಾಂ ಹಾಂ
ಇಲ್ಲಿ ಹೊರಗಡೆಯಿಂದ ಕಸ್ಟಮರ್ಸು, ನಾನಾ ಥರದ ಕಸ್ಟಮರ್ಗಳು ಬರ್ತಾರೆ.
ಹ್ಞೂ ಹಾಂ ಹ್ಞೂ
ಅವರಿಗೆ ಬೇಕಾದಂಥ ಇಷ್ಟಪಡುವಂಥ ವಿಗ್ರಹಗಳು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಗಿಫ್ಟ್ ಐಟಮ್ಮು, ಮೊಮೆಂಟಸ್ಸು ಇವೆಲ್ಲ ಇಲ್ಲಿ ತಯಾರು ಮಾಡಿ.
ಹಾಂ ಹಾಂ ಹ್ಞೂ
ಇದು ಏನಪ್ಪ ಅಂದರೆ ಒಂದು shop ಅಂತ ಅಲ್ಲ, ಇಲ್ಲಿ ವಿತ್ ಇಲ್ಲಿ ಕಲೆ ಮತ್ತು ಇದಕ್ಕೆ ಪ್ರೋತ್ಸಾಹ ಕೊಡುವಂಥ shop ಆದ್ದರಿಂದ ಇದು ಸುಮಾರು ನಮ್ಮ ಗುಡಿಗಾರ ಸಮಾಜ ಅಂತ ಇದೆಯಲ್ಲ, ಆ ಇವರಿಗೆ, ಯುವಕರಿಗೆ ಮತ್ತು ಕಲೆಗಾರರಿಗೆ ಪ್ರೋತ್ಸಾಹ ಕೊಡೋಕ್ಕಾಗಿ ಮತ್ತು ಅದಕ್ಕೊಂದು ಪರ್ಚೇಸಿಂಗು, ಸೇಲ್ಸು ಎಲ್ಲ ಮಾಡೋದಕ್ಕೆ ಅಂತ ಮಾಡಿರೋಂಥ shop ಇದು ಮೊದಲಿಂದನೂ.
ಹಾಂ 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 ಹ್ಞೂ
ಹಾಗಾಗಿ ಇದಕ್ಕೆ ಒಂದು ಹಿನ್ನೆಲೆ ಇದೆ.
ಹ್ಞೂ
ಸುಮಾರು ನಲವತ್ತೈದನೇ ಇಸ್ವಿ ಅಂದರೆ ಈಗ ಆಲ್ ಆಲ್ಮೋಸ್ಟ್ ಆಲ್ ಎಪ್ಪತ್ತೈದು ಎಂಬತ್ತು ವರ್ಷ ಆಗ್ತಾ ಬಂತು ಈ ಶಾಪಿಗೆ.
ಈ ಶಾಪಿಗೆ.
ಹಾಂ, ಹಾಗಾಗಿ ಇದೊಂದು ಕಲೆ ಉಳಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ನಾವು.
ಹಾಂ ಹಾಂ ಹಾಂ
ಜೊತೆಗೆ ಇಲ್ಲಿ ಏನೇ ಆರ್ಡ್ರುಗಳು ಬಂದರೂ ಅವ್ರಿಗೆ ಕಸ್ಟಮರು ಮತ್ತು ಪ್ರೇಕ್ಷ ಇವರು ಬರ್ತಾರಲ್ಲ ಕ ಪರ್ಚೇಸಿಂಗು, ಅವ್ರಿಗೆ ಇಷ್ಟಪಡುವಂಥ ಕಲೆಗಳನ್ನ ರೆಡಿ ಮಾಡಿ ಸುತ್ತ ನಾವು ರೆಡಿ ಮಾಡಿ ಕೊಡ್ತೀವಿ.
ಹಾಂ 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 ರೆಡಿ ಮಾಡೋದು ಅಂದರೆ ಹೇಗೆ ಅಂದರೆ ಕ
ಹಾಂ, ನಾವು ಒಳಗಡೆನೆ ಅವ್ರಿಗೆ ಏನು ಬೇಕೋ ಅದನ್ನು ತಯಾರಿಸಿ ರೆಡಿ ಮಾಡಿಸಿ ಅವ್ರಿಗೆ ಕೊಡೋದು.
ಹಾಂ ಹಾಂ
ಅವರು ನಮ್ಮಲ್ಲಿ ಇಲ್ಲ ಅಂದರೂ ನಾವು ರೆಡಿ ಮಾಡಿ ಅವ್ರಿಗೆ ಬೇಕಾದದನ್ನ ರೆಡಿ ಮಾಡಿಕೊಡ್ತೀವಿ.
ಹಾಂ
ಜೊತೆಗೆ ಇಲ್ಲಿ ಈ ಕಲೆ ಉಳಿಸ್ಬೇಕು ಅಂಥೇಳಿ ಸುಮಾರು ಒಂದು ಹದಿನೈದು ಜನ ಕೆಲಸಗಾರನ್ನ ಇಟ್ಕೊಂಡು ನಾವು ಈ ಕೆಲಸನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ.
ಹಾಂ
ಸುಮಾರು ನಾನು ಈಗ ನಾನು ಶುರು ಮಾಡಿ ಒಂದು ಮೂವತ್ತೈದು ವರ್ಷ ಆಯಿತು ನಾನು ಈ ಕೆಲಸಗಳನ್ನ ಶುರು ಮಾಡಿ.
ಹಾಂ ಹಾಂ
ನಮ್ಮ ತಂದೆ ಆದಮೇಲೆ ನಾನು ಒಂದು ಹದಿನೈದು ಇಪ್ಪತ್ತು ಜನ ಕೆಲಸಗಾರನ್ನ ಇಟ್ಕೊಂಡು ಕೆಲಸ ಮಾಡಿಸ್ಕೊತ ಬರ್ತಾ ಇದ್ದೀನಿ.
ಹಾಂ
ಮತ್ತು ಹೊರಗಡೆ ಹೊರ ಊರುಗಳಾದ ಬೆಂಗಳೂರು, ದಾವಣಗೆರೆ, ಹುಬ್ಳಿ ಈ ಥರ ಎಲ್ಲ ದೇ ಊರುಗಳಿಗೂ ನಮ್ಮ ಈ ಕೈಗಾರಿಕೆನ ವಿಸ್ತಾರಪಡಿಸಿದ್ದೀವಿ.
ಹಾಂ ಹಾಂ ಹಾಂ
ಮತ್ತು ಹೊರ ರಾಜ್ಯಗಳಾದ ಬ ಇದು ಗುಜರಾತು ಮತ್ತು ಯು ಪಿ ಇಂಥಲ್ಲೆಲ್ಲ ದೇವಸ್ಥಾನಗಳ ಕೆತ್ತನೆ ಕೆಲಸಕ್ಕೆ ಮಾಡಿಕೊಟ್ಟಿರ್ತೀವಿ ನಾವು.
ಹಾಂ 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 ಹಾಂ
ಹಾಗೆ ಈಗ ಗುಲ್ಬರ್ಗದಲ್ಲಿ ರೀಸೆಂಟಾಗಿ ಬುದ್ಧ ವಿಹಾರ ಅಂತ ಇದೆ, ಅಲ್ಲಿ ದೊಡ್ಡದಾದ ಬುದ್ಧನ ಪ್ರತಿಮೆಗೆ ಒಂದು ಇಪ್ಪತ್ನಾಲ್ಕು ಅಡಿ ಹದಿನೆಂಟು ಅಡಿ ಎತ್ತರದ ಒಂದು ಮಂಟಪವನ್ನು ಮಾಡಿಕೊಟ್ಟಿದ್ದೆ.
ಹಾಂ ಹ್ಞೂ ಹ್ಞೂ ಓಹೋ ಹಾಂ
ಹಾಂ, ಹಾಗಾಗಿ ಜನ ನಮ್ಮನ್ನು ಅಂದರೆ ಈ ಕಲೆಗೆ ನೋಡಿ ಮತ್ತು ತಿರ್ಗಾ ಇಲ್ಲಿಗೆ ಬಂದು ಆರ್ಡ್ರ್ ಕೊಟ್ಟು ಮತ್ತು ತಮ್ಮ ಕ ಏನು ಬೇಕೋ ಅದನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಹ್ಞೂ, ಇದನ್ನು ಉಳಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ
ಈಗಿನ ಯಂಗ್ ಜನ್ರೇಷನ್ನು ಇದ್ರ ಬಗ್ಗೆ ಯಾರೂ ಆಸಕ್ತಿ ವಹಿಸ್ತಾ ಇಲ್ಲ.
ಹಾಂ
ಈ ಕಲೆ ಮುಂದುವರ್ಸೋದಕ್ಕೆ ಮತ್ತು ಕಲಿಯೋದಕ್ಕೂ ಇಷ್ಟಪಡ್ತಾ ಇಲ್ಲ. ಅದು ಏನ
ತುಂಬ ಜನ ಗಣ್ಯ ವ್ಯಕ್ತಿಗೆಲ್ಲ ಕೊಟ್ಟಿದ್ದೀರಂತಲ್ಲ, ಯಾವ್ಯಾವ ವ್ಯಕ್ತಿಗಳಿಗೆಲ್ಲ ಕೊಟ್ಟಿದ್ದೀರಾ?
ನಾವು ದೊಡ್ಡ ವ್ಯಕ್ತಿಗಳಂತ ಹೇಳಿದ್ರೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಇಲ್ಲಿ ಸುಮಾರು ಜನ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ.
ಹಾಂ ಅಂತ ಯಾರ್ಯಾರ ಅಂತ ಹೇಳ್ತೀರಾ?
ಇವನು ನಾವು ಯಡಿಯೂರಪ್ಪನವ್ರ ಮನೆಗೂ ಮನೆ ಹಿಂದೆ ಮಾಡಿಕೊಟ್ಟಿದ್ದೆ, ಶಿವರಾಜ್ ಕುಮಾರ್ ಅವ್ರ ಮನೆ ಮಾಡಿಕೊಟ್ಟಿದ್ವಿ.
ಹಾಂ ಹಾಂ
ಅವರಿಗೆ ಏನು ಬೇಕು ಅದೆಲ್ಲ, ಮತ್ತು ಮನೆಗೆ ಅಲಂಕಾರಿಕ ಮರದ ಕೆತ್ತನೆ ಕೆಲಸ ಎಲ್ಲ, ಮತ್ತು ನಮ್ಮ ಚೀಫ್ ಮಿನಿಸ್ಟರ್ ಬಂಗಾರಪ್ಪನವ್ರ ಮನೆಗೂ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹಾಂ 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 ಹಾಂ
ಹೀಗೆ ತುಂಬ ಜನ ಹೀಗೆ ನಾವು ಮಾಡಿಕೊಟ್ಟಿದ್ದೆ.
ಹಾಂ ಮತ್ತೆ ಎಮ್ ಟಿ ಬಿ ನಾಗರಾಜ್ ಬಗ್ಗೆ ಹೇಳ್ತಿದ್ರು.
ಎಮ್ ಟಿ ಬಿ ನಾಗರಾಜ್ ಅವರು ಮೊನ್ನೆ ದೇವಸ್ಥಾನಕ್ಕಾಗಿ ಒಂದು ರಥವನ್ನು ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಬ ಉಡುಗೊರೆಯಾಗಿ ಕೊಟ್ಟರು.
ಹಾಂ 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 ಬಳ್ಳಾರಿ ಶ್ರೀರಾಮುಲು.
ಅದು ಸುತ್ತ ಇಲ್ಲಿಂದನೇ ಮಾಡಿಸ್ಕೊಂಡು ಹೋದರು. ಮತ್ತು ಶ್ರೀರಾಮುಲು ಬಳ್ಳಾರಿ ಅವರು ಸುತ್ತ ಹಾಗೆ ದೇವಸ್ಥಾನಕ್ಕೆ ಕೊಡೋದಕ್ಕಾಗಿ ಇಲ್ಲಿಂದ ಒಂದು ರಥವನ್ನು ಮಾಡಿಸ್ಕೊಂಡು ಹೋದರು.
ಹಾಂ ಹಾಂ ಹಾಂ
ಹಾಗೆ ನಾನಾ ಕಡೆಯಿಂದ ಈಗ ನಾವು ಒಂದ್ಸರಿ ನಾವು ಅಡ್ವರ್ಟೈಸ್ ಮಾಡ್ಕೋಬೇಕು ಅನ್ನೋದಿಲ್ಲ, ನಮ್ಮ ಕಲೆನೇ ಅಡ್ವರ್ಟೈಸು.
ಹಾಂ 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 ಹಾಂ
ನಾವು ಏನು ಮಾಡ್ತೀವೋ ಅದೇ ನಮಗೆ ಅಡ್ವರ್ಟೈಸ್ ಇದ್ದಾಗೆ.
ಹಾಂ ಹಾಂ
ಅದನ್ನು ನೋಡ್ಬಿಟ್ಟು ಜನ ಇಲ್ಲಿಗೆ ಬಂದು ಪರ್ಚೇಸು ಮತ್ತು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ ಮತ್ತೆ
ನಮ್ಮ ಉದ್ದೇಶ ಏನಪ್ಪ ಅಂದರೆ ಈ ಕಲೆ ಉಳಿಬೇಕು, ಅದು ಉಳಿಸೋದಕ್ಕೆ ಹೋರಾಟ ನಮ್ಮದು ಅಷ್ಟೇ.
ಹಾಂ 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 ಹಾಂ
ನಾವು ಇಲ್ಲಿ ನಡೆಸ್ತಾ ಇರೋದು ಅಂಗಡಿಯ ಜೊತೆಗೆ ಇದು ತಯಾರಿಕಾ ಘಟಕ ಇದನ್ನು ಇಟ್ಕೊಂಡಿದ್ದೀವಿ.
ಹಾಂ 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 ಹ್ಞೂ ಹಾಂ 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 ಹಾಂ
ಹಾಗಾಗಿ ಜನರಿಗೆ ಏನಾಗುತ್ತೆ ಅಂದರೆ ಅವ್ರಿಗೆ ಏನು ಬೇಕೋ ಅದಕ್ಕೆ ತಕ್ಕಂತೆ ನಾವು ಅವರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಅವ್ರ ದರದಲ್ಲೂ ಮತ್ತು ಕಲೆ ಉಳಿಸೋದಕ್ಕೆ ಪ್ರಯತ್ನ ಪಟ್ಟು ಆ ಕಲೆನೂ ಇದು ಮಾಡ್ಕೊಟ್ಟು ರೆಡಿ ಮಾಡ್ಕೊಡ್ತೀವಿ.
ಹಾಂ ಅಂದರೆ ಯಾವ್ಯಾವ ಮರದಲ್ಲಿ ಮಾಡ್ತೀರಾ ಜಾಸ್ತಿ?
ಜಾಸ್ತಿ ಈಗ ಸಾಗವಾನಿ, ಬೀಟೆ, ಹಲಸಿನ ಮರ ಮತ್ತು ಶಿವನೇ ಮರದಲ್ಲಿ, ಹಾಂ ಇದಿಷ್ಟು ಮರದಲ್ಲಿ ನಾವು ಈಗ ಕೆಲಸಗಳನ್ನ ಮಾಡ್ತೀವಿ.
ಹಾಂ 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 ಶಿವನೇ ಮರ. ಹಾಂ ಹಾಂ
ಮೊದಲೆಲ್ಲ ಶ್ರೀಗಂಧದೇ ನಮ್ಮದು ಮೊದಲಿನ ಕೆಲಸ ಕಲ್ತಿರೋದು, ಅದರಲ್ಲೇ ನಾವು ಮಾಡ್ತಾ ಬಂದಿದ್ದು.
ಆಗೆಲ್ಲ ತುಂಬ ಸಿಗ್ತಿತ್ತು.
ಈಗ ಶ್ರೀಗಂಧದ ಕೊರತೆಯಿಂದಾಗಿ ನಾವು ಈ ಈ ಮರಕ್ಕೆ ನಾವು ಕನ್ವರ್ಟ್ ಆಗಿ ಈ ಥರ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ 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 ಹ್ಞೂ ಹಾಂ ಶ್ರೀಗಂಧ ಎಲ್ಲ ಸುಮಾರು ಮಾಡಿಕೊಟ್ಟಿದ್ದೀರಾ?
ಹಾಂ, ಶ್ರೀಗಂಧದ ಮೊದಲೆಲ್ಲ ನಾವೆಲ್ಲ ಶ್ರೀಗಂಧದಲ್ಲೇ ಮಾಡ್ಕೊಟ್ಟಿರೋದು.
ಹಾಂ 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 ಅಂದರೆ ದೊಡ್ಡ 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 ವಿಗ್ರಹಗಳೆಲ್ಲ?
ಹಾಂ, ನಾವು ಶೃಂಗೇ ಶೃಂಗೇರಿಗೆ ಶ್ರೀಗಂಧದ ಬಾಗಿಲು ಸುತ್ತ ಮಾಡಿಕೊಟ್ಟಿದ್ದೀನಿ ನಾನು.
ಹಾಂ ಓ, ದೊಡ್ಡ ದ್ವಾರ ಬಾಗಿಲು, ದ್ವಾರ.
ಹಾಂ ಹಾಂ, ದೇವಸ್ಥಾನದ ಬಾಗಿಲು.
ಹಾಂ, ದೇವ್ರ ದ್ವಾರ.
ಹಾಂ ಹಾಂ, ಹಾಗೆ ಹಾಗಾಗಿ ಅದೆಲ್ಲ ಈಗ ಸಿಗ್ತಾ ಇರೋದ್ರಿಂದ ಈ ಮರಕ್ಕೆ ಇದು ಮಾಡಿಕೊಂಡು ಈ ಕೆಲಸನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ಕಲೆ ಇಟ್ಕೊಂಡು.
ಹ್ಞೂ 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 ಹಾಂ Okay, thank you.
ಈ ಶಾಪಿನ ಓನರ್ ಇದ್ದಾರೆ, ಅವ್ರ ಹತ್ರ ಕೇಳೋಣ ವಿಗ್ರಹ ಬೆಳೆ ಬೆಲೆಗಳು, ಆಮೇಲೆ ಯಾವ ತರ ಆರ್ಡರ್ ತಗೊಂತೀರಾ, ಎಷ್ಟು ದಿನ ಆಗುತ್ತೆ ಅನ್ನೋದನ್ನ ಒಂದೊಂದನ್ನ ಕೇಳೋಣ.
ಎಲ್ಲಾ ತರದ ವಸ್ತುಗಳು ನಮ್ಮಲ್ಲಿ ತಯಾರಾಗ್ತಾ ಬಂತು. ಮಂಟಪಗಳು, ವಿಗ್ರಹಗಳು, ಆಮೇಲೆ ಗಂಧದ ಮೂರ್ತಿಗಳು, ದಂತದ ಆ, ಕಲಾತ್ಮಕ ವಸ್ತುಗಳು.
ಹ್ಞೂ
ಆಮೇಲೆ ನಮ್ಮ ಅಂಗಡಿಗೆ ಆಗಿನ ಕಾಲದಲ್ಲಿ ನಮ್ಮ ಗಾಂಧೀಜಿಯವರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ಹಾಗೆ ಆಗಿನ ಆ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಅವರೆಲ್ಲರೂ ನಮಗೆ ನಮ್ಮ ಅಂಗಡಿಗೆ ವಿಸಿಟ್ ಕೊಟ್ಟಿದ್ದಾರೆ.
ಹ್ಞೂ ಹಾಂ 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 ಹ್ಞೂ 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 ಹಾಂ
ಆಮೇಲೆ ನಮ್ಮಲ್ಲಿ ಇನ್ನೂ ಹೇಳ್ಬೇಕು ಅಂತಂದ್ರೆ ಒಳ್ಳೊಳ್ಳೆಯ ಡಾಕ್ಟರ್ಸ್ಗಳು, ಆಮೇಲೆ ಒಳ್ಳೆ ಮಟ್ಟದಲ್ಲಿರುವಂತ ಮಿನಿಸ್ಟರ್ಸ್ಗಳು, ಆಮೇಲೆ ಈ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ಮತ್ತೆ ಈ ಬೆಂಗಳೂರಿನಲ್ಲಿರುವಂತ ಉತ್ತಮ ಮಟ್ಟದಲ್ಲಿರುವಂತ ಸ- ಸಂಸ್ಥೆಗಳಿಗೆ ನಮ್ಮ ಇಲ್ಲಿಂದ ಎಲ್ಲ ಆ, ನಮ್ಮ ವಸ್ತುಗಳನ್ನು ಅವರಿಗೆಲ್ಲ ಆ, ಇದ್ ಮಾಡಿ ಕಳ್ಸಿ ಆರ್ಡರ್ ಮೂಲಕ ನಾವು ಕಳ್ಸಿಕೊಡ್ತಿದ್ವಿ.
ಹ್ಞೂ ಹಾಂ ಹ್ಞೂ ಹಾಂ ವಿಗ್ರಹಗಳನ್ನ, ಹಾಂ ಹಾಂ ಹಾಂ
ಆ, ವಿಗ್ರಹಗಳು, ಮಂಟಪಗಳು, ರಥ, ಆಮೇಲೆ ಬಾಗಿಲು ಚೌಟ ಚೌಕಟ್ಟುಗಳು, ಆಮೇಲೆ ನಮ್ಮ ಮನೆ ಮನೆತನದಲ್ಲಿ ನಮ್ಮ ಅಣ್ಣನವರಾದ ಡಿ ಜಗದೀಶ್ ಅವರು ಆ ಕರ್ನಾಟಕ ರಾಜ್ಯ ಸ್ಟೇಟ್ ಅವಾರ್ಡ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ.
ಹಾಂ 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 ಹ್ಮ್. ಹಾಂ
ಅವರು ಈಗ ಅವರಿಂದ ಬೇಕಾದಷ್ಟು ಕಲಾತ್ಮಕ ವಸ್ತುಗಳು ಈಗಲೂ ಎಲ್ಲಾ ಕಡೆನೂ ಸರಬರಾಜು ಆಗ್ತಾ ಇದೆ.
ಹಾಂ ಹಾಂ
ಮತ್ತೆ ಯಾವ ಪ್ಲೇಸ್ ಅದು, ಇದು ಬರೋಡ ಬರೋಡದಲ್ಲಿ
ಬರೋಣ ಸ್ವಾಮಿನಾರಾಯಣ
ಹಾಂ
ಸ್ವಾಮಿನಾರಾಯಣ ದೇವಸ್ಥಾನದಲ್ಲಿ ಅವರ ಒಳಗಿನ ಆ
ಹಾಂ ಹಾಂ
ಇಂಟೀರಿಯರ್
ಇಂಟೀರಿಯರ್ ವರ್ಕ್ಗಳು ಏನಿದೆ ಅದೆಲ್ಲ ನಮ್ಮ ಜಗಣ್ಣನವರು ಆ ಅವರ ಒಂದು ಕೆಲಸಗಾರಗಳ ಒಂದು ತಂಡವನ್ನು ಕರೆದುಕೊಂಡು ಎರಡು ವರ್ಷ ಅಲ್ಲಿ ಇದ್ದುಬಿಟ್ಟು ನಾರಾಯಣ ಆ
ಹಾಂ ಹಾಂ ಹಾಂ
ಸ್ವಾಮಿನಾರಾಯಣ.
ಸ್ವಾಮಿ ನಾರಾಯಣ ದೇವಸ್ಥಾನದ ಒಳಗಡೆ ಎಲ್ಲಾ ಕೆಲಸಗಳನ್ನು ಆ ಮುಗಿಸ್ಕೊಟ್ಟು ಬಂದಿದ್ದಾರೆ.
ಹಾಂ ಹಾಂ
ಮತ್ತೆ ನೀವು ಏನಾದರೂ ನಿಮಗೆ ವಸ್ತುಗಳು ಬೇಕಾದಲ್ಲಿ ನಮ್ಮಲ್ಲಿ ಭೇಟಿ ಮಾಡಬಹುದು.
ಹಾಂ
ಎಲ್ಲಾ ತರದ ವಸ್ತುಗಳು ನಮ್ಮಲ್ಲಿ ಇದೆ ಇದೆ ಬಂದು ಒಂದು ಸಲ ನೀವೆಲ್ಲ ವೀಕ್ಷಿಸಬಹುದು ಅಂತೇಳಿ ನಮ್ಮಲ್ಲಿ ಕೇಳ್ತೀನಿ.
ಹಾಂ.